Hello, ನಾನು Shruti, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಧ್ಯಾಹ್ನದ ಅಡಿಗೆಗೆ ಮೆಂತ್ಯ ಅವರೆಕಾಳು ಬಾತ್ ಮಾಡೋಣ ಅಂತ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ನಾನು ಆಲ್ರೆಡಿ ಬಿಡಿಸಿಟ್ಕೊಂಡಿದ್ದೀನಿ. ಬರೀ ಎಲೆಗಳು ತೊಗೊಂಡ್ರೆ ಸಾಕು, ಕಡ್ಡಿ ಅವಶ್ಯಕತೆ ಇಲ್ಲ. ಸೊ ಈ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಬೇಕು. ಒಂದು ಮೂರಿಂದ ನಾಲ್ಕು ಸತಿ ತೊಳ್ಕೊಂಡ್ರೆ ಮಣ್ಣೆಲ್ಲ ಹೋಗಿ ಕ್ಲೀನ್ ಆಗುತ್ತೆ. ಹಾಗೆ ಇಲ್ಲಿ ಅಕ್ಕಿಯನ್ನು ನಾನು ತಗೊಳ್ತಾ ಇದ್ದೀನಿ. ಯಾವುದೇ ರೈಸ್ ಬಾತ್ ಮಾಡಿ ನೀವು ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಅನ್ನ ಉದುರು ಉದುರಾಗಿ ಬರುತ್ತೆ. ನಿಮ್ಮ ರೈಸ್ ಬಾತ್ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರೇನು ಬೇಡ. ಇದು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಸೋನಾ ಮಸೂರಿ ರೈಸೇ, ಬಾಸ್ಮತಿ ರೈಸ್ ಏನಲ್ಲ. ದೋಸೆ ಹಿಟ್ಟು ಮಾಡೋದಕ್ಕೋಸ್ಕರ ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಒಂದು ಕೆ ಜಿ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ನಾಲ್ಕು ಲೋಟ ಬರುತ್ತೆ ಅಕ್ಕಿ. ದೋಸೆ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಯಾವ್ದು ತೊಗೊಂಡ್ರು ಚೆನ್ನಾಗೇ ಬರುತ್ತೆ ದೋಸೆ. ಹಾಗೆ ಉದ್ದಿನ ಬೇಳೆ ಬದಲು ಉದ್ದಿನ ಕಾಳು ತೊಗೊಂಡ್ರೆ ಹುದುಗು ಚೆನ್ನಾಗಿ ಬರುತ್ತೆ. ನಾಲ್ಕು ಲೋಟ ಅಕ್ಕಿಗೆ ನಾನು ಒಂದು ಕಾಲು ಲೋಟ ಉದ್ದಿನ ಕಾಳನ್ನ ತಗೊಳ್ತಾ ಇದ್ದೀನಿ. ಇವೆರಡನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ ಮೂರರಿಂದ ನಾಲ್ಕು ಸತಿ. ಯಾಕೆಂದರೆ ಅಕ್ಕಿ ಮತ್ತು ಉದ್ದಿನ ಬೇಳೆಯಲ್ಲಿ ಏನಾದರೂ ಧೂಳಿದ್ರೆ ಹೋಗುತ್ತೆ. ನಾನಿಲ್ಲಿ ಅವಲಕ್ಕಿ ಮತ್ತು ಮೆಂತ್ಯನ ಏನು ತಗೊಳ್ತಾ ಇಲ್ಲ. ಬೇಕಿದ್ರೆ ಸಾಬುದಾನ, ಮಂಡಕ್ಕಿ ಅದೆಲ್ಲದನ್ನು ಹಾಕಬಹುದು. ಈ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ಒಂದು ಫೋರ್ ಟು ಸಿಕ್ಸ್ ಅವರ್ಸ್ ನೆನೆಸಿದ್ರೆ ಸಾಕಾಗುತ್ತೆ. ನಾನು ಬೆಳಗ್ಗೆ ನೆನೆಸಿ ಸಂಜೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ತೊಳೆದಿದ್ದಾಗಿದೆ. ಇದಕ್ಕೆ ನೀರನ್ನು ಹಾಕಿ ನೋಡಿ, ಮುಳುಗೋಷ್ಟು ನೀರಾದರೆ ಸಾಕಾಗುತ್ತೆ. ಇಟ್ಕೊಂಡು ಈಗ ಮೆಂತ್ಯ ಬಾತ್ಗೆ ತರಕಾರಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕ್ಯಾರೆಟ್, ಬೀನ್ಸ್, ಟೊಮೆಟೊ, ಆಲೂಗೆಡ್ಡೆ, ಈರುಳ್ಳಿಯನ್ನು ತಗೊಂಡಿದ್ದೀನಿ. ರೆಗ್ಯುಲರ್ ಆಗಿ ರೈಸ್ ಬಾತಿಗೆ ಏನೇನು ತರಕಾರಿ ಯೂಸ್ ಮಾಡ್ತೀವಿ ಅದನ್ನೇ ಮಾಡ್ಕೊಳ್ಳೋದು ಅಷ್ಟೇ. ಬೇಕಿದ್ರೆ ಸೀಮೆ ಬದನೆಕಾಯಿ, ನಾವಿಲ್ಲಿ ಕೋಸು ಎಳೆದಾಗಿದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಎಷ್ಟು ತರಕಾರಿ ಆಗುತ್ತೋ ಅಷ್ಟು ತರಕಾರಿ ಹಾಕ್ಕೊಂಡ್ರೆ ಒಳ್ಳೇದಲ್ವಾ. ಕೊತ್ತಂಬರಿ ಸೊಪ್ಪನ್ನ ನಾವು ಯಾವಾಗಲೂ ಯೂಸ್ ಮಾಡಬೇಕಾದ್ರೆ ಅದರ ಎಲೆಯನ್ನು ಮಾತ್ರ ತೆಕ್ಕೋತೀವಿ, ದಂಟನ್ನ ಎಸಿತೀವಲ್ವ. ಆ ಎಸೆಯೋ ಬದಲು ಅದನ್ನು ನಾವು ಚಟ್ನಿಗೆ ಹಾಕೋಬೋದು, ಪಲಾವಿಗೆ ಹಾಕೋಬೋದು, ರುಬ್ಬುವಂಥ ಏನೇ ಐಟಮ್ ನಾವು ಮಾಡ್ತಿದ್ರು ಅದಕ್ಕೆ ಹಾಕೊಂಡ್ರೆ ರುಚಿನೂ ಚೆನ್ನಾಗಿ ಬರುತ್ತೆ. ಸೊ ನಾನು ಕೊತ್ತಂಬರಿ ದಂಟನ್ನ ಒಂದು ಲೋಟದಲ್ಲಿ ಹಾಕಿ, ಈ ಪಲಾವ್ ಅಂದರೆ ನಾವು ರುಬ್ಬೇಕಲ್ಲ, ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಇದೇ ಲೋಟಕ್ಕೆ ಹಾಕಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪಿತ್ತು, ಹಾಗಾಗಿ ಅದನ್ನು ಹಾಕ್ತಾ ಇದ್ದೀನಿ. ಅದು ಬಿಟ್ಟು ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟಂತೂ ಹಾಕೇ ಹಾಕ್ತೀವಲ್ವ ಪಲಾವ್ಗೆ. ಇಲ್ಲಿ ಅವರೆಕಾಳು ಬಾತ್ ಅಂದಮೇಲೆ ಅವರೆಕಾಳು ಬೇಕೇ ಬೇಕು. ಬಿಡಿಸಿರುವಂಥ ಅವರೆಕಾಳಿದೆ, ಅದನ್ನು ನಾನು ನೋಡ್ತಾ ಇದ್ದೀನಿ. ಏನಾದರೂ ಕಸ ಸಿಪ್ಪೆ ಏನಾದರೂ ಇದ್ದರೆ ಕ್ಲೀನ್ ಮಾಡಿಕೊಂಡು ಈಗ ತರಕಾರಿನ ನಾನು ಹೆಚ್ಕೊಳ್ತಾ ಇದ್ದೀನಿ. ಇದು ನಾನು ತಿಂಡಿಗೋಸ್ಕರ ಹೆಚ್ಕೊಳ್ತಾ ಇರೋದು, ಇದು ಪಲಾವ್ಗಲ್ಲ. ಆ ತಿಂಡಿಗೋಸ್ಕರ ನಾನಿಲ್ಲಿ ಕ್ಯಾರೆಟ್ನ ಮತ್ತು ಬೀನ್ಸ್ನ ಸಣ್ಣಗೆ ಹೆಚ್ಕೊಳ್ತೀನಿ. ನಾನು ಯಾಕೆ ವೆಜಿಟೇಬಲ್ ಚಾಪರ್ ಯೂಸ್ ಮಾಡ್ತಾ ಇಲ್ಲ ಅಂದರೆ, ಈ ತರಕಾರಿಗಳನ್ನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ ಚಾಪರಲ್ಲಿ ಚಾಪ್ ಮಾಡಿ ಹಾಕಿದ್ರೆ ಏನಾಗುತ್ತೆ, ತುಂಬ ಸಣ್ಣಗಾಗಿರುತ್ತಲ್ಲ, ಬೇಯಿಸಿದ ತಕ್ಷಣ ಮೊಸರಾಗ್ಬಿಡುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ಬೇಯಿಸೋದ್ರಿಂದ ಸಣ್ಣಗೆ ಹೆಚ್ಕೊಳ್ತೀನಿ. ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆನ ತಗೊಂಡಿದ್ದೀನಿ. ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂದರೆ ಗೊತ್ತಾಯ್ತಾ? ತಮ್ಮನೆಲ್ಲ ನೋಡಿರ್ತೀರಲ್ಲ, ಅದೇ ಅವರೆಕಾಳು ಮತ್ತು ಈ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ. ಎಲ್ಲವನ್ನು ನಾನು ಕುಕ್ಕರ್ಗೆ ಹಾಕಿ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಮೂರು ವಿಷಲ್ ಆಗುವಷ್ಟು ಬೇಯಿಸ್ಕೊಳ್ತೀನಿ. ತರಕಾರಿ ಬೇಯ್ತಾ ಇರಲಿ. ಈಗ ಮೆಂತ್ಯ ಸೊಪ್ಪನ್ನು ನಾನು ಸಣ್ಣಗೆ ಹೆಚ್ಕೊಳ್ತೀನಿ. ಸೊಪ್ಪನ್ನು ಹಾಗಾಗಿ ಹಾಕಿದ್ರೆ ಏನಾಗುತ್ತೆ, ಸೊಪ್ಪು ಒಂದು ಕಡೆ, ಅನ್ನ ಒಂದು ಕಡೆ, ತರಕಾರಿ ಒಂದು ಕಡೆ ಆಗಿರುತ್ತೆ. ಹಾಗಾಗಿ ಸಣ್ಣದಾಗಿ ಹೆಚ್ಕೊಂಡು ಹಾಕಿದ್ರೆ ಎಲ್ಲವೂ ಮಿಕ್ಸ್ ಆಗಿ ಚೆನ್ನಾಗಿ ಬರುತ್ತೆ ನಮ್ಮ ಪಲಾವ್ ಅಥವಾ ರೈಸ್ ಬಾತ್. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಪಲಾವಿಗೆ ನಾವೇನೇನು ತಗೋತೀವಿ ಮಸಾಲೆಗೆ, ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಲವಂಗ, ಚಕ್ಕೆನ ನಾನು ತುಂಡು ಮಾಡಿ ಹಾಕೊಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿನ ಹಾಕಿದ್ದೀನಿ. ಗೋಡಂಬಿ ಹಾಕಿದರೆ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಆಮೇಲೆ ಇಲ್ಲಿ ಪಲಾವಿಗೆ ತರಕಾರಿನ ಹೆಚ್ಕೊಳ್ತಾ ಇದ್ದೀನಿ. ಇದು ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಆಗುತ್ತೆ, ಸಣ್ಣದಾಗಿ ಹೆಚ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಸೇಮ್. ಉಪ್ಪಿಟ್ಟಿಗೆ ಏನೇನು ತರಕಾರಿ ತೊಗೊಂಡಿದ್ದೆ ಇದಕ್ಕೂ ಅದೇ ತರಕಾರಿಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಎಕ್ಸ್ಟ್ರಾ ನಿಮಗೆ ಬೇಕಾದರೆ ತರಕಾರಿಗಳನ್ನ ಹಾಕೋಬಹುದು. ಮತ್ತು ಅವರೆಕಾಳು ಬಾತಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿಯಾಗಿದೆ. ಈಗ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಈ ಪಲಾವ್ ಅಥವಾ ರೈಸ್ ಬಾತಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆನ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಅದು ಕಾಯೋಷ್ಟೊತ್ತಿಗೆ ನಾನಿಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಸೊ ಪಲಾವ್ ಮಸಾಲೆಗೆ ಸ್ವಲ್ಪ ಈರುಳ್ಳಿನೂ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಪಲಾವ್ ಎಲೆ, ಅನಾನಸ್ ಹೂವು, ಜಾಪತ್ರೆ, ಹಾಗೆ ಮರಾಠಿ ಮೊಗ್ಗನ್ನು ಹಾಕ್ತಾ ಇದ್ದೀನಿ. ಇದು ಎರಡು ನಿಮಿಷ ಎಣ್ಣೆಯಲ್ಲಿ ಬಿಸಿ ಆಗಬೇಕು, ಅದರ ಘಮ ಬರುತ್ತೆ. ಆಗ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಅದಕ್ಕೆ ಟೊಮ್ಯಾಟೊನ ಹಾಕಿ, ಟೊಮೆಟೊ ಹಾಕಿದ ತಕ್ಷಣವೇ ಮೆಂತ್ಯ ಸೊಪ್ಪನ್ನು ಹಾಕಬೇಕಾಗತ್ತೆ. ಸೊ ಮೆಂತ್ಯ ಸೊಪ್ಪನ್ನು ಎಷ್ಟು ಬಾಡಿಸ್ಬೇಕು ಅಂದರೆ ಅದರ ಹಸಿ ವಾಸನೆ ಹೋಗಬೇಕು. ಅಂದರೆ ಹೇಗೆ ಗೊತ್ತಾಗುತ್ತೆ ಅಂದರೆ ಟೊಮ್ಯಾಟೊ ಮೆತ್ತಗಾಗುತ್ತೆ ನೋಡಿ, ಹೀಗಾಗುತ್ತೆ. ಸೊಪ್ಪೆಷ್ಟು ಕುಗ್ಗಿದೆ ನೋಡಿ, ನಾವು ತೊಗೊಂಡಾಗ ಎಷ್ಟಿತ್ತು ಈಗ ಎಷ್ಟಿದೆ. ಈಗ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿ ಒಂದ್ಸತಿ ಬಾಡಿಸ್ಕೊಂಡು ಈಗ ಮಸಾಲೆ ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನು ನಾನು ಹಾಕ್ತಾ ಇದ್ದೀನಿ. ಈ ಮಸಾಲೆನೂ ಅಷ್ಟೇ ಹಸಿ ವಾಸನೆ ಹೋಗಬೇಕು, ನೀರಿನ ಅಂಶ ಎಲ್ಲ ಸ್ವಲ್ಪ ಇಂಗಬೇಕು.
ಅದಾದಮೇಲೆ ಅದಕ್ಕೆ ಇಲ್ಲಿ ತರಕಾರಿಗಳು ಇಟ್ಕೊಂಡಿದ್ವಲ್ಲ, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಹಾಗೆ ಅವರೆಕಾಳು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನೀರನ್ನ ಹಾಕ್ತಾ ಇದ್ದೀನಿ. ನಾನು ಒಂದೂವರೆ ಕಪ್ ಅಕ್ಕಿಗೆ ಮೂರು ಕಪ್ ನೀರನ್ನ ಹಾಕಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಆಲ್ರೆಡಿ ನಾವು ಮಿಕ್ಸಿ ಜಾರಿನ ನೀರು ಮತ್ತು ಇಲ್ಲಿ ಅಕ್ಕಿ ನೆನೆಸಿದಂಥ ನೀರಿರೋದ್ರಿಂದ ಒಂದಕ್ಕೆರಡರಷ್ಟು ನೀರು ಸಾಕಾಗುತ್ತೆ. ಕೊನೆಯಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರು ವಿಷಲ್ ಆಗೋಷ್ಟು ಕೂಗ್ಸಿದ್ರೆ ತರಕಾರಿ ಕಾಳು ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಅನ್ನನೂ ಅಷ್ಟೇ ಉದುರುದ್ರಾಗಿರುತ್ತೆ. ಈಗ ಉಪ್ಪಿಟ್ಟಿಗೆ ನಾವು ಬೇಯಿಸಿಟ್ಕೊಂಡಿರುವಂಥ ತರಕಾರಿ ಬೆಂದಿದೆ. ಈ ತರಕಾರಿಗಳಲ್ದಲೆ ಉಪ್ಪಿಟ್ಟಿಗೆ ನಾನಿಲ್ಲಿ ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊನ ತಗೊಂಡಿದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹಿತ ಹೆಚ್ಚಾಕ್ತೀನಿ. ನಿಂಬೆ ರಸನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮ್ಯಾಟೊನು ಹುಳಿ ಕೊಡುತ್ತೆ, ಬಟ್ ನಿಂಬೆ ರಸದ ಹುಳಿ ಅದೇ ಒಂದು ಬೇರೆ ಟೇಸ್ಟ್ ಅಲ್ವಾ. ಹಾಗಾಗಿ ನಾರ್ಮಲ್ ಉಪ್ಪಿಟ್ಟು ಮಾಡ್ತೀವಲ್ಲ ಹಾಗೆ ಮಾಡೋದು. ಎಕ್ಸ್ಟ್ರಾ ಏನಂದರೆ ಇಲ್ಲಿ ಉಪ್ಪಿಟ್ಟಿಗೆ ನಾವು ರವೆ ಬೇಯಕ್ಕೆ ನೀರು ಹಾಕ್ತೀವಲ್ಲ, ಇಲ್ಲಿ ತರಕಾರಿ ಬೇಯಿಸಿರೋ ಅಂಥ ನೀರು ಮತ್ತು ತರಕಾರಿ ಎಕ್ಸ್ಟ್ರಾ ಆಗುತ್ತೆ ಅಷ್ಟೆ. ಈ ಉಪ್ಪಿಟ್ಟಿಗೂ ಅಷ್ಟೇ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ರವೆ ಯಾವಾಗಲೂ ಎಣ್ಣೆ ಕುಡಿಯೋದು ಜಾಸ್ತಿ, ನೀರು ಕುಡಿಯೋದು ಜಾಸ್ತಿ. ಹಾಗಾಗಿ ಆಮೇಲೆ ಇಲ್ಲಿ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆ, ಜೀರಿಗೆನ ಹಾಕಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಅದು ಹೊಂಬಣ್ಣ ಬರಬೇಕು. ಬಂದಮೇಲೆ ಹಸಿಮೆಣಸಿನಕಾಯಿ, ಕರಿಬೇವು ಚೆನ್ನಾಗಿ ಬಾಡಿಸಿ ಆಮೇಲೆ ಈರುಳ್ಳಿನ ಹಾಕಿ ಈರುಳ್ಳಿನೂ ಚೆನ್ನಾಗಿ ಬಾಡಿಸ್ಕೊಂಡು ಈರುಳ್ಳಿ ಸ್ವಲ್ಪ ಬಾಡಿದ್ಮೇಲೆ ಅದಕ್ಕೆ ಟೊಮ್ಯಾಟೊನ ಹಾಕಿ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗುವಷ್ಟು ಹುರ್ಕೋಬೇಕಾಗುತ್ತೆ. ನಾನು ರೆಗ್ಯುಲರ್ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಖಾರ ಭಾತ್ ಮಾಡ್ತಾ ಇಲ್ಲ. ಬರೀ ಅರಿಶಿನ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಭಾತ್ ಮಾಡೋದಾದರೆ ವಾಂಗಿಬಾತ್ ಪುಡಿನ ಹಾಕಿ ಹುಣಸೆ ರಸನ ಹಾಕಬೇಕಾಗುತ್ತೆ. ಸೊ ತರಕಾರಿಗಳು ಬೆಂದಿರೋದನ್ನು ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಉಪ್ಪು ಮತ್ತು ಈಗ ಆ ರವೆನ ಹಾಕ್ತಾ ಇದ್ದೀನಿ. ನಾನು ಬನ್ಸಿ ರವೆನ ಯೂಸ್ ಮಾಡ್ತಾ ಇದ್ದೀನಿ. ಬೆಂಗಳೂರು ರವೆ ಹಾಕಿದ್ರೆ ನೀವು ರವೆ ಹಾಕ್ತಾ ಇರಬೇಕಾದ್ರೆ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂದರೆ ರವೆ ಗಂಟು ಗಂಟು ಬಂದ್ಬಿಡುತ್ತೆ. ಬನ್ಸಿ ರವೆಗೆ ಹಾಗೇನು ಆಗಲ್ಲ, ಪ್ರಾಬ್ಲಮ್ ಇಲ್ಲ. ಸೊ ಬೆಂದಿದೆ. ಕೊನೆಯಲ್ಲಿ ನಾನು ಸ್ಟವ್ ಆಫ್ ಮಾಡಿ ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಈಗ ನಾನು ಉಪ್ಪಿಟ್ಟಿಗೆ ಕಾಂಬಿನೇಷನ್ ಕೇಸರಿ ಬಾತ್ ಮಾಡೋಕ್ಕೆ ಇಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲದ ಕೇಸರಿ ಬಾತ್ ಮಾಡೋಣ ಅಂತ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಬಾಣಲೆಗೆ ತುಪ್ಪನ ಹಾಕಿ ಕರಗಿಸಿ ಅದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಾ ಇದ್ದೀನಿ. ಯೂಶ್ವಲಿ ಕೇಸರಿ ಬಾತಿಗೆ ಸಕ್ಕರೆ ಹಾಕ್ತಾರಲ್ವ, ನಾನು ಬೆಲ್ಲ ಹಾಕಿ ಮಾಡೋಣ ಅಂತ ಇಲ್ಲಿ ಡ್ರೈ ಫ್ರೂಟ್ಸ್ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಹುರ್ಕೊಂಡಿದ್ದೀನಿ. ನೋಡಿ ದ್ರಾಕ್ಷಿ ಹೇಗೆ ಉಬ್ಬಿದೆ ಅಂತ. ಸೊ ಇದೇ ಬಾಣಲೆಗೆ ರವೆನ ಹಾಕಿ ಹುರ್ಕೊಳ್ತೀನಿ. ಒಂದು ಕಪ್ಪು ಚಿರೋಟಿ ರವೆ ಹಾಗೂ ಎರಡು ಲವಂಗನ ತೊಗೊಂಡಿದ್ದೀನಿ. ರವೆ ಘಮ ಬರುವಷ್ಟು ನೋಡಿ ಇಷ್ಟು ಆದರೆ ಸಾಕು. ಇದನ್ನು ನಾನು ಒಂದು ತಟ್ಟೆಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ Pineapple ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದನ್ನು ನಾನು ತುಪ್ಪದಲ್ಲಿ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ Pineapple ಸ್ವಲ್ಪ ಮೆತ್ತಗಾಗುವಷ್ಟು ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯೋದು ಬೇಡ. ನಾನು ಇಲ್ಲಿ ಅರಿಶಿನ ಯೂಸ್ ಮಾಡ್ತಾ ಇದ್ದೀನಿ, ಯಾವುದೇ ಫುಡ್ ಕಲರ್ ಯೂಸ್ ಮಾಡ್ತಿಲ್ಲ. ನೀವು ಕೇಸರಿ ಇದ್ದರೆ ಕೇಸರಿನೂ ಹಾಕ್ಕೋಬಹುದು. ಕರಗಿಸ್ಕೊಂಡಿರುವಂಥ ಬೆಲ್ಲನ ನಾನು ಶೋಧಿಸಿ ಈ Pineapple ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯಬೇಕು ನೋಡಿ, ಈ ಥರ ಕುದಿ ಬರ್ತಾ ಇರುತ್ತಲ್ಲ. ಈಗ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಹುರಿದಿಟ್ಕೊಂಡಿರೋ ರವೆ ಮತ್ತು ಡ್ರೈ ಫ್ರೂಟ್ಸ್ನ ಹಾಕಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಗಂಟು ಬಂದ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ರವೆ ನೀರೆಲ್ಲ ಹೀರ್ಕೊಂಡಿದೆ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಟ್ರೆ ಹೀಗೆ ಬೆಂದಿರುತ್ತೆ. ಇದಕ್ಕೆ ಒಂದೆರಡು ಮೂರು ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅಂಟಂಟಲ್ಲ ನೋಡಿ ಇದು ಹೀಗೆ ಬಂದಿರುತ್ತೆ. ಸ್ಪೂನಿಂದ ತೆಗೆದ್ರೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ, ನಮ್ಮ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ರೆಡಿಯಾಗಿದೆ. ಸೊ ಕೇಸರಿ ಬಾತ್ನ ಟೆಕ್ಸ್ಚರ್ ನೋಡಿ ಹೇಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ. ತಿಂಡಿ ಆಯಿತು. ಈಗ ಮಧ್ಯಾಹ್ನದ ಊಟಕ್ಕೆ ಅವರೆಕಾಳು ಮೆಂತ್ಯ ಬಾತ್ಗೆ ಕಾಂಬಿನೇಷನ್ ರಾಯ್ತ ಮಾಡ್ತಾ ಇದ್ದೀನಿ. ಅದಕ್ಕೆ ಮೊಸರನ್ನ ತಗೊಂಡಿದ್ದೀನಿ. ಮೊಸರಿಗೆ ಚೂರು ನೀರು ಹಾಕಿ ವಿಸ್ಕ್ ಮಾಡ್ಕೋಬೇಕು, ಅದು ರಾಯ್ತ ಟೆಕ್ಸ್ಚರ್ ಬರಬೇಕಲ್ಲ, ಹಾಗಾಗಿ ಅದನ್ನು ಎತ್ತಿಟ್ಕೊಂಡು ಈಗ ಅದಕ್ಕೆ ರಾಯ್ತಕ್ಕೆ ತರಕಾರಿ ಹಾಕ್ತಾ ಇದ್ದೀನಿ. ಅಂದರೆ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಬೇಕಿದ್ದರೆ ಟೊಮೆಟೊನೂ ಹಾಕೋಬಹುದು, ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿಯು ಹಾಕೋಬಹುದು, ಖಾರ ಇಷ್ಟಪಡೋರು. ನೀವು ಗಮನಿಸಿದ್ದೀರಾ, ನಾನು ಉಪ್ಪಿಟ್ಟು, ಪಲಾವು, ರಾಯ್ತ ಎಲ್ಲದಕ್ಕೂ ಕ್ಯಾರೆಟ್ನ ಹಾಕಿದ್ದೀನಿ. ನನಗೆ ಕ್ಯಾರೆಟ್ ಇಷ್ಟ, ಹಾಗಾಗಿ ರಾಯ್ತ ರೆಡಿಯಾಗಿದೆ. ಹಾಗೆ ಇಲ್ಲಿ ಕುಕ್ಕರು ತಣ್ಣಗಾಗಿದೆ, ನೋಡೋಣ ಹೇಗೆ ಬಂದಿದೆ ನಮ್ಮ ಅವರೆಕಾಳು ಮೆಂತ್ಯ ಬಾತ್ ಅಂತ. ನೋಡಿ ಹೇಗೆ ಬಂದಿದೆ, ಉದುರುದ್ರಾಗಿ ಬಂದಿದೆ. ಮೆಂತ್ಯ ಸೊಪ್ಪು ಹಾಕಿದ್ದೀವಿ, ಆದರೆ ಇದು ನಿಮಗೆ ಎಲ್ಲೂ ಕಹಿ ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ಈಗ ನಮ್ಮ ಅವರೆಕಾಳು ಬಾತು ವಿತ್ ರಾಯ್ತ ರೆಡಿಯಾಗಿದೆ. ಸಂಜೆ ಆಗಿದೆ. ನಾನು ಬೆಳಗ್ಗೆ ದೋಸೆ ಹಿಟ್ಟಿಗೆ ಅಂತ ನೆನೆಸಿರುವಂಥ ಅಕ್ಕಿ ಮತ್ತು ಉದ್ದಿನ ಕಾಳು ನೆಂದಿದೆ. ನೋಡಿ ಹೇಗೆ ಅರಳಿದೆ ಅಂತ. ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ದೋಸೆಗೆ ಇದು ನಮ್ಮ ಹಿಟ್ಟು. ನೋಡಿ ಹಿಟ್ಟು ಈ ಥರ ರುಬ್ಬಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿಟ್ರೆ ಆಯಿತು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Until then, see you, take care, stay safe, bye bye.